ಮಿಲಿಂದ್ ಅವರೇ, ಮಾತಾಡ್ತಾ ಇದ್ವಿ ನಿಮ್ಮ ಸಿನಿಮಾ ಬಗ್ಗೆ. ತುಂಬ ದೊಡ್ಡ ದೊಡ್ಡ ಸ್ಟಾರ್ಸ್ ಇದ್ದಾರೆ ನಿಮ್ಮ ಸಿನಿಮಾದಲ್ಲಿ. ಹೇಗೆ ಅನ್ನಿಸ್ತು ನಿಮ್ಮದು ಫುಲ್ ಫ್ಲೆಡ್ಜ್ ಮೂವಿ ಇದು ಮೊದಲನೇದು? ಸೊ ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದ್ದೀರಾ, ಸಾಧು ಕೋಕಿಲ ಸರ್ ಇದ್ದಾರೆ, ಅವಿನಾಶ್ ಸರ್ ಇದ್ದಾರೆ. ಸೊ ಹೇಗೆ ಅನ್ನಿಸ್ತು?
I think I am blessed ಅಂತ ಹೇಳಬೇಕು. ಬಟ್ ಫಸ್ಟು ಇವರು ಬ ಇವರು ಮಾಡ್ತಿದ್ದಾರೆ ಸಾಧು ಸರ್, because ಸಾಧು ಸರ್ದು ನಂದು ಥ್ರೂ ಔಟ್ ಮೂವಿ ಕಾಂಬಿನೇಷನ್ ಇದೆ.
ಹ್ಞೂ
ಸಿಕ್ಕಾಪಟ್ಟೆ ಭಯ ಆಯಿತು ನನಗೆ.
ಹ್ಞೂ
ಸಾಧು ಸರ್ ಕಾಮಿಡಿ ಲೆವೆಲ್ಗೆ ಅವ್ರಿಗೆ ಮ್ಯಾಚ್ ಮಾಡೋದಿದೆ ಅಲ್ಲ, ಅದು ಒಂಥರ ನನಗೆ ಒಂಥರ ಭಯ ಆಗ್ತಿತ್ತು, ಅಯ್ಯೋ ಸಾಧು ಸರ್ ಜೊತೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು. Because most of the time ನಾನು ಸೆಟ್ಟಲ್ಲಿ ಸ್ವಲ್ಪ ಸೀರಿಯಸ್ ಆಗೇ ಇರ್ತಿದ್ದೆ, ಯಾಕಂದರೆ ನನಗೆ ಸಾಧು ಸರ್ ಜೊತೆ ಮಾಡಬೇಕಲ್ಲ ಅನ್ನೋದೇ ಒಂದು ತಲೆಯಲ್ಲಿ ಇದಿರ್ತಿತ್ತು. ಬಟ್ ಸಾಧು ಸರ್ ಇರ್ಬೋದು, ರಮೇಶ್ ಭಟ್ ಸರ್ ಇರ್ಬೋದು, ಅವಿನಾಶ್ ಸರ್ ಮತ್ತು Shobharaj sir, they were all very funny. ಸೆಟ್ಟಲ್ಲಿ ನಗ್ಸ್ತಾ enjoy ಮಾಡ್ತಾ, ಏ ಹೀಗೆ ಮಾಡೋಣ ಕೊಣ, ಏ ನೀನು ಹೀಗೆ ಬಾ, ಲಾಟ್ ಆಫ್ ಥಿಂಗ್ಸ್ ಅವರಿಂದ ಕಲಿಯೋದು ನನಗಿತ್ತು. ಆ್ಯಂಡ್ ಕೊನೆ ಕೊನೆಗೆ ಹೇಗಾಯಿತು ಅಂದರೆ, ಫಸ್ಟ್ ಒಂಚೂರು ನರ್ವಸ್ನೆಸ್ಸಿಂದ ಒಂಚೂರು ಟೇಕ್ಸ್ ಒಂದು ಎರಡು ಮೂರು ಜಾಸ್ತಿ ಆಗ್ತಿತ್ತು. ಬಟ್ ಕೊನೆ ಕೊನೆಗೆ ಹೇಗಾಗ್ತಿತ್ತು, ಒಂದು ಮಾನಿಟರು ಒಂದು ಟೇಕ್, ಒಂದು ಮಾನಿಟರು ಒಂದು ಟೇಕ್.
ಓಕೆ
ಸೊ ಈ ಥರ ಅಷ್ಟು ನಮ್ಮದೊಂದು ಬಾಂಡಿಂಗ್ ಚೆನ್ನಾಗಾಯಿತು. ಆ್ಯಂಡ್ ನನಗೆ ಬೇಜಾರು ಒಂದು ಅಂದರೆ, ನನ್ನಿಂದ ಶೋಭರಾಜ್ ಸರಿಗೆ ಹರ್ಟ್ ಆಗೋಯ್ತು ಫೈಟ್ ಸೀನಲ್ಲಿ.
ಓಕೆ
ಸೊ ಬೇಕಂತ ಮಾಡಿದ್ದಲ್ಲ, it was a rope shot. ರೋಪಲ್ಲಿ swing ಆಗಿ ಹೋಗಿ ಅವ್ರಿಗೆ ಕಿಕ್ ಮಾಡೋದಿತ್ತು.
ಹ್ಞೂ
ಬಟ್ ಸ್ವಿಂಗ್ ಏನಾಯಿತು, ತುಂಬ ಫೋರ್ಸ್ ಜಾಸ್ತಿ ಆಯಿತು. ಸೊ ರಿಯಲ್ ಆಗಿ ಹೋಗಿ ಅವರಿಗೆ ಅದು ಹೊಡೆತ ಹಂಗಿತ್ತು. ಸೊ he flew ಅವೇ, ಹಾರಿ ಆ ಕಡೆ ಬಿದ್ದರು, ತಲೆಗೆ ಇಟ್ಬಿತ್ತು, ಕುತ್ತಿಗೆಗೆ ಇಟ್ಬಿತ್ತು. ಬಟ್ ಅದರಲ್ಲೂ ಅವರು ಎದ್ಬಿಟ್ಟು, ಇಲ್ಲ ನಾನು ಇವತ್ತು ವಾಪಸ್ ಮನೆಗೆ ಹೋದರೆ ಇಲ್ಲಿ ಬ್ರೇಕ್ ಆಗುತ್ತೆ, ಬೇಡ have to complete ಮಾಡೋಣ ಅಂತ ನಿಂತು ಮಾಡಿದ್ರಲ್ಲ. ಸೊ ಅದೆಲ್ಲ have to truly appreciate. I am happy.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.